All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು Prestige ಸೇಲಿಂದ ಏನೇನು product ತೊಗೊಂಬಂದಿದ್ದೀನಿ ಅದನ್ನೆಲ್ಲ ರಿವ್ಯೂ ಮಾಡೋಣ ಅಂತ ಕೂತಿದ್ದೀನಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಮಹಾಶಿವರಾತ್ರಿಯ ಶುಭಾಶಯಗಳು ಎಲ್ರಿಗೂ ಅಡ್ವಾನ್ಸಾಗಿ ವಿಶ್ ಮಾಡ್ತಾ ಇದ್ದೀನಿ. ಹಾಗೆ ಮಹಿಳಾ ದಿನಾಚರಣೆ ಕೂಡ ಇದೆ, ಅದು ಕೂಡ ವಿಶ್ ಮಾಡ್ತಾ ಇದ್ದೀನಿ. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆ ಅಂದ ತಕ್ಷಣ ಒಂದು ವಿಷಯ ನೆನಪಾಯ್ತು. ಏನಂತ ಹೇಳಿದ್ರೆ, ವಂಡರ್ಲಾದಲ್ಲಿ ವುಮೆನ್ಸ್ ಡೇ ಸ್ಪೆಷಲ್ ಆಗಿ ಲೇಡೀಸಿಗೆ buy one get one ticket ಕೊಡ್ತಾ ಇದ್ದಾರೆ. ಒಂದು ಟಿಕೆಟ್ನ ನೀವು ತಗೊಂಡ್ರೆ ಇನ್ನೊಂದು ಟಿಕೆಟ್ ಫ್ರೀಯಾಗಿ ಸಿಗ್ತಾ ಇದೆ. ಎಲ್ಲ ಲೇಡೀಸಿಗೂ ಫ್ರೀಯಾಗಿ ಸಿಗ್ತಾ ಇದೆ. ಸರ್ಕಾರದವರು ಆಫರ್ ಕೊಟ್ಟಿದ್ದಾರೆ, ದುಡ್ಡು ಕೊಡ್ತಾ ಇದ್ದಾರೆ, ಇವರು ಟಿಕೆಟ್ ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ. ಬೈ ಒನ್ ಗೆಟ್ ಒನ್, ಒಂದು ಟಿಕೆಟ್ನ ತಗೊಂಡ್ರೆ ಇನ್ನೊಂದು ಟಿಕೆಟ್ ಫ್ರೀಯಾಗಿ ಸಿಗ್ತಾ ಇದೆ ನಿಮಗೆ. ನೀವು ಇವಾಗ ಹೋಗ್ಬಿಟ್ಟು ನನಗೆ ಟಿಕೆಟ್ ಕೊಡಿ ಅಂದರೆ ಅಲ್ಲಿ ಕೊಡೋದಿಲ್ಲ. ನೀವು ಫಸ್ಟೇ ವೆಬ್ಸೈಟಿಗೆ ಹೋಗಿ ನೀವು ಟಿಕೆಟ್ನ ಬೈ ಮಾಡ್ಕೊಂಡಿದ್ರೆ ಮಾತ್ರ buy one get one offer ಸಿಗುತ್ತೆ. ಒಂದೇ ದಿವಸದ ಆಫರ್ಸ್ ಮಾತ್ರ ಇರೋದು. 8ನೇ ತಾರೀಕಿಗೆ ಮಾತ್ರ ಮಹಿಳಾ ದಿನಾಚರಣೆ ವಿಶೇಷವಾಗಿ ನಿಮಗೆ ಆಫರ್ಸ್ನ ಕೊಡ್ತಾ ಇದ್ದಾರೆ. ಲೇಡೀಸ್ ಯಾರಾದರೂ ಸುತ್ತಲೂ ಮುತ್ತಲು ಇದ್ರೆ ಇನ್ ಕೇಸ್ ಹೋಗ್ಬೇಕು ಅಂದ್ಕೊಂಡಿರೋರು ಮಿಸ್ ಮಾಡದೆ ಈ ಆಫರ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂಥ ಒಳ್ಳೊಳ್ಳೆ ಕಂಟೆಂಟಿಗೋಸ್ಕರ ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಫ್ಯಾಮಿಲೀಸ್ ಫ್ರೆಂಡ್ಶಿಪ್ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರಾಡಕ್ಟ್ ರಿವ್ಯೂ ಮಾಡೋದಕ್ಕಿಂತ ಮುಂಚೆ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನು ಅಮ್ಮ ಇಬ್ಬರು ಹೋಗಿದ್ವಿ, ಇಬ್ಬರಿಗೂ ಪ್ರಾಡಕ್ಟ್ಸ್ನ ತೊಗೊಂಡಿದ್ದೀವಿ. ಇಬ್ಬರಿಗೂ ಪ್ರಾಡಕ್ಟ್ಸ್ನ ತಗೊಂಡ್ಮೇಲೆ ಸೆಪ್ರೇಟ್ ಸೆಪ್ರೇಟೇ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನೇನು ಎಲ್ಲ ಒಂದೇ ಅಂತಲೂ ಅಂದ್ಕೊಂಡಿದ್ದೀನಿ, ಎಲ್ಲ ಒಂದೇ ಸತಿ ತೋರಿಸ್ಬಿಡ್ತೀನಿ. ಇನ್ನೊಂದು ವಿಷಯ ಏನು ಹೇಳಬೇಕು ಅಂತ ಅಂದ್ಕೊಂಡೆ ಅಂತ ಹೇಳಿದ್ರೆ, ನೀವು ಅಲ್ಲಿ ಹೋಗ್ಬಿಟ್ಟು Prestige ಸೇಲಲ್ಲಿ ನೀವೇನಾದರೂ ತೊಗೊತೀರಾ ಅಂತ ಅಂದರೆ ನಿಮಗೆ ಗ್ಯಾರಂಟಿ ವ್ಯಾರಂಟಿ ಎರಡೂ ಸಿಗಲ್ಲ. ಆ ಛತ್ರ ಏನಿದೆ ಅಂದರೆ, ಅಲ್ಲಿ ನಾನು ಯಾವ ಕನ್ವೆನ್ಷನ್ ಹಾಲಿಗೆ ಹೋಗಿದ್ದೆ ನೋಡಿ, ಅಲ್ಲಿ ಏನು ಹಾಕಿರ್ತಾರೆ ನೋಡಿ, ಆ ಸೇಲ್ಸಲ್ಲಿ ಮಾತ್ರನೇ ನಿಮಗೆ ಚೆಕ್ ಮಾಡಿಸ್ಕೊಂಡು ಈಚೆಗಡೆ ತರಬೇಕು. ನೀವು ಆ ಚೌಟ್ರಿಯಿಂದ ಈಚೆಗಡೆ ಬಂದ್ಬಿಟ್ರು ಕೂಡ ನಿಮ್ಗೆ ಅದು ಸಿಗೋದಿಲ್ಲ. ಅದು ಪಾಪ ಗೊತ್ತಿಲ್ಲದೆ ಇರೋರು ಅಲ್ಲಿ ಹೋಗಿ ತಗೊಂಡ್ಮೇಲೆ ಅಯ್ಯೋ ಗ್ಯಾರಂಟಿ ಇಲ್ವಂತೆ ಅಂತ ಎಲ್ಲ ಹೇಳ್ಕೊತಾ ಇದ್ರು. ಅದಕ್ಕೆ ಇನ್ ಕೇಸ್ ಇನ್ಫಾರ್ಮೇಶನ್ಸ್ ಇರಲಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮಗೆ ಬಿಲ್ಲಿಂಗ್ ಆದ್ರೂ ಕೂಡ ಪ್ರಾಡಕ್ಟ್ ಇಲ್ಲ ಅಂದರೆ ಮಾತ್ರನೇ ನಿಮಗೆ ಅಲ್ಲಿ ಇದನ್ನ ಮಾಡಿ ಕೊಡ್ತಾರೆ, ಏನು ದುಡ್ಡು ವಾಪಸ್ ಕೊಡ್ತಾರೆ. ನಿಮ್ಗೆ ಅಲ್ಲಿ ಏನಾದ್ರು ಇನ್ ಕೇಸ್ ಪ್ರಾಡಕ್ಟ್ ಇದ್ದು ನೀವು ಅದು ಸ್ಲಿಪ್ ಕೊಡ್ತಾರೆ ಒಂದು, ನೀವು ಹೋಗ್ತಿದ್ದಂಗೆನೆ ಅಲ್ಲಿ ನೀವು ಆ ಸ್ಲಿಪ್ಪಿಗೆ ಯಾವ್ಯಾವ್ದು ನಿಮ್ಗೆ ಇದ್ರದ್ದು ಒಂದು ಕೋಡ್ ಇರುತ್ತೆ, ಅವ್ರದ್ದು ಕೋಡ್ ಇಟ್ಕೊಂಡಿರ್ತಾರೆ. ಆ ಕೋಡ್ನ ಅಲ್ಲಿ ಬರೆದು ನಿಮಗೆ ಒಂದು ಸ್ಲಿಪ್ಪಲ್ಲಿ ಕೊಡ್ತಾರೆ. ನೀವು ಎಲ್ಲ ಆದ್ಮೇಲೆ ನಿಮ್ಗೆ ಏನೇನು ಬೇಕೋ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದ್ಮೇಲೆ ಆ ಸ್ಲಿಪ್ನ ತೊಗೊಂಡೋಗಿ ಅಲ್ಲಿ ಕೊಡಬೇಕು. ಆ ಸ್ಲಿಪ್ನ ಅಲ್ಲಿ ಕೊಟ್ಮೇಲೆ ಅವರು ಯಾವ್ದ್ಯಾವ್ದು product ಇದೆ ಅಂತ ನೋಡ್ಬಿಟ್ಟು ನಿಮ್ಗೆ ಹೇಳ್ತಾರೆ. product ಇಲ್ಲ ಅಂದ್ರೆ ಮತ್ತೆ ಡ್ಯಾಮೇಜಸ್ ಅಂದ್ರೆ ಒಂದು product ಕೊಡ್ತಾರೆ, ಇದೇನಾದ್ರೂ ಡ್ಯಾಮೇಜ್ ಇದೆ ಅಂತ ಹೇಳಿದ್ರೆ ಇನ್ನೊಂದು product ಇದೇ ತರದ್ದು ಕೊಡ್ತಾರೆ ನಿಮ್ಗೆ. ಆ product ಇಲ್ಲ ಅಂದ್ರೆ ಮಾತ್ರನೇ ನಿಮ್ಗೆ ದುಡ್ಡು ವಾಪಸ್ ಕೊಡೋದು. ಒಂದ್ಸತಿ ಬಿಲ್ಲಿಂಗ್ ಆದ್ಮೇಲೆ ಅಲ್ಲಿ ಕೊಡೋದಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಬಿಲ್ಲಿಂಗ್ ಎಲ್ಲ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಅಯ್ಯೋ ಅನ್ನಿಸ್ತಾರೆ ನಿಮಗೆ. ಲಾಸ್ಟಲ್ಲಿ ಅಂದ್ರೆ ತುಂಬಾ ಏನಾದರೂ ಒಂದು 5-6 ಸಾವಿರ 10-15 ಸಾವಿರ ತೊಗೊಂಡಿದ್ರೆ ಇನ್ ಕೇಸ್ ಮೇ ಬಿ ಏನಾದರೂ ಎಕ್ಸ್ಚೇಂಜೋ ಇಲ್ಲ ದುಡ್ಡು ವಾಪಸ್ ಕೊಡೋದು ಏನಾದರೂ ಮಾಡ್ಕೊಡ್ಬೋದು. ಆದರೆ ಮಾತ್ರ ಸಣ್ಣ ಪುಟ್ಟದಕ್ಕೆಲ್ಲ ಯಾವುದೇ ಕಾರಣಕ್ಕೂ ನಿಮಗೆ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ಅದು ಏನು ಸೇಲ್ಸ್ ಅಷ್ಟೇ. ಇವಾಗ ಅವ್ರು ಏನು product ಏನು ಫಾಸ್ಟ್ ಮೂವಿಂಗ್ ಆಗಿರಲ್ಲ, ಅದನ್ನೇ ಅಲ್ಲಿ ಸೇಲ್ಸ್ ಹಾಕೋದು. ಹಾಕಿದ್ರೂ ಒಂದಷ್ಟು ಪ್ರಾಡಕ್ಟ್ಸ್ ಇದ್ರ ಜೊತೆಗೆ ಅದು ಇರ್ಲಿ ಅಂತ ಹೇಳ್ಬಿಟ್ಟು ಕೊಟ್ಟಿರ್ಬೋದು ಅಷ್ಟೇನೆ, ಯಾರೂನು ಉಪಯೋಗ ಇಲ್ಲದ್ದು ಯಾವುದನ್ನು ಮಾಡೋದಿಲ್ಲ. ನೋಡ್ಕೊಂಡು ಇನ್ ಕೇಸ್ ಹುಷಾರಾಗಿರೋ ತಗೊಂಬನ್ನಿ. ಇದನ್ನಂತೂ ನಾನು ಒಂದು ಸುಮಾರು ಒಂದು 5-6 ಚೇಂಜ್ ಮಾಡಿದೀನಿ. ಯಾಕೆ ಅಂತ ಹೇಳಿದ್ರೆ ಇದ್ರ ಮೇಲೆಲ್ಲ ಒಂಥರ ಕಚ್ ಕಚ್ ಬಿದ್ದಂಗೆ ಬಿದ್ದಿತ್ತು, ಒಂಥರ ಏಟ್ ಬಿದ್ದಿರೋ ತರ ಇತ್ತು. ಅಯ್ಯೋ ಬಾರಿ ಏನಾಗುತ್ತೆ ಅಂತಿದ್ರು ನಮ್ಮಮ್ಮ. ನಾನಂತೂ ಆ ಥರದಕ್ಕೆಲ್ಲ ಚಾನ್ಸೇ ಇಲ್ಲ, ಯಾಕೆ ಅಂದ್ರೆ ತಗೊಂತಾ ಇರೋದೇ ಆಫರಲ್ಲಿ, ಮತ್ತೆ ಅದು ಕೆಟ್ಟ ಸ್ಥಿತಿಲಿದ್ರೆ ಅದು ತಗೊಂಡಿದ್ದಕ್ಕೂ ಏನು ಪ್ರಯೋಜನ ಇರಲ್ಲ. ಅದಕ್ಕೆ ಚೆಕ್ ಮಾಡ್ಬಿಟ್ಟು ನಾನು ಈ ತವಾ ಕೂಡ ಚೆಕ್ ಮಾಡೇ ತಗೊಂಡ್ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ 50% ಆಫ್ಸ್ ಅಲ್ಲಿ ತರ್ತಾ ಇದೀವಿ, ಅದು ವೇಸ್ಟ್ ತಂದು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಒಂದ್ಸತಿ ಚೆಕ್ ಮಾಡ್ಕೊಂಡ್ ತರೋದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ವಲ್ಲ. ಅದಕ್ಕೆ ಅದನ್ನು ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ನಿಮಗೆ ಅಲ್ಲಿ ತಗೊಂಡ್ ಬಂದ್ಮೇಲೆ ನೀವು ಯಾವುದೇ ಅಂಗಡಿಗೆ ನಾನೇನೋ ತಗೊಂಡ್ ಬಂದಿದ್ದೀನಿ, ಅದು ಕೆಟ್ಟೋಗಿದೆ, ನಂಗೆ ಎಕ್ಸ್ಚೇಂಜ್ ಮಾಡ್ಕೊಡಿ, ಇದು ರಿಪೇರಿ ಮಾಡ್ಕೊಡಿ ಫ್ರೀಯಾಗಿ, ಇಷ್ಟು ದಿವಸ ವ್ಯಾರಂಟಿ ಗ್ಯಾರಂಟಿ ಎರಡೂ ಇಲ್ಲ. ಈಚೆ ಬರ್ತಿದಂಗೆ ಅದು ನಿಮ್ದು ಪ್ರಾಡಕ್ಟು, ನಿಮಗೇನಾದರೂ ಆದರೆ ನಿಮ್ಮ ಪ್ರಾಡಕ್ಟಿಗೆ ಏನಾದರೂ ಆದರೆ ಅದನ್ನು ನೀವೇನೆ ಚೆಕ್ ಮಾಡಿಸ್ಕೋಬೇಕು, ರಿಪೇರಿ ಕೂಡ ನೀವೇ ಮಾಡಿಸ್ಕೋಬೇಕು. ಅವ್ರದಂತೂ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸಿಬಿಲಿಟಿ ಇರಲ್ಲ. ಯಾಕೆಂದರೆ ಅಲ್ಲಿ ಇರೋದೇ 7 ಡೇಸ್, ಅವರು 7 ಡೇಸಲ್ಲಿ 90% ಏನೂ ಪ್ರಾಬ್ಲಮ್ ಆಗಲ್ಲ. 7 ಡೇಸ್ ಆದಮೇಲೆ ಪ್ರಾಬ್ಲಮ್ ಆದರೆ ಅದು ನಿಮ್ಮ ಜವಾಬ್ದಾರಿ, ಅದ್ರ ಒಳಗಡೆ ಆದ್ರೂ ಅವ್ರು ಕೊಡೋದಿಲ್ಲ. ಯಾಕೆಂದರೆ ಛತ್ರದಿಂದ ಈಚೆ ಬರ್ತಿದ್ದಂಗೆ ಅದು ನಮ್ಮ ಜವಾಬ್ದಾರಿ. ಗ್ಯಾರಂಟಿ ಕಾರ್ಡ್ ಎಲ್ಲ ಏನಿದೆ ಅದನ್ನ ಈಸ್ಕೊಂಡೆ ನಿಮಗೆ ಅವರು ಪ್ರಾಡಕ್ಟ್ಸ್ನ ಕೊಡೋದು. ಇನ್ನೇನು ಅದ್ರ ಬಗ್ಗೆ ಅಪ್ಡೇಟ್ಸ್ ಇಲ್ಲ. ಇನ್ನೇನಾದರೂ ಎಕ್ಸ್ಟ್ರಾ ನಿಮ್ಗೇನಾದರೂ ಕ್ವೆಶ್ಚನಿಂಗ್ ಇದ್ರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಏನಾದರೂ ನನಗೆ ಗೊತ್ತಿರೋದಿದ್ರೆ ನಾನು ನಿಜವಾಗ್ಲೂ ಅದಕ್ಕೆ ಆನ್ಸರ್ ಮಾಡ್ತೀನಿ. ಇವುಗಳು ಮಾತ್ರ ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ತೀನಿ. ನಾನು ಈ ಥರದ್ದೆಲ್ಲ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಯಾವುದೇ ಕಾರಣಕ್ಕೂ ಅವರು ಏನೋ ಒಂದು 5% 10% ಇದ್ರೇ ಕೊಡ್ತಾರೆ, ಇಲ್ಲ ಅಂದರೆ ಕೊಡೋದಿಲ್ಲ. ಚೆನ್ನಾಗಿದ್ರೆ ಪ್ರಾಡಕ್ಟು ನಿಮಗೆ ಇಷ್ಟ ಆದರೆ ಯಾಕೆ ಬಿಡ್ತೀರಾ, ಹೋಗಿ ಒಂದ್ಸತಿ ತೊಗೊಂಡು ಬಂದ್ಬಿಡಿ. ಇವಾಗ ಸ್ಟ್ರೈಟ್ ಪ್ರಾಡಕ್ಟಿಗೆ ಹೋಗ್ಬಿಡೋಣ. ಏನೇನು product ತೊಗೊಂಬಂದಿವಿ, ಜಾಸ್ತಿ ಏನು ತೊಗೊಂಬಂದಿಲ್ಲ, ಸ್ವಲ್ಪನೇ ತೊಗೊಂಡು ಬಂದ್ವಿ. ವರ್ಷ ವರ್ಷನೂ ಹಾಕ್ತಾ ಇರ್ತಾರೆ, ಬೇಕಾಗಿರೋದನ್ನು ಹೋಗಿ ತೊಗೋಬೋದು. ಇವಾಗ ನಂಗೆ ಏನು ನೆಸೆಸಿಟಿ ಇತ್ತು ಅದನ್ನು ಮಾತ್ರ ತೊಗೊಂಬಂದಿದ್ದೀನಿ.
ಬನ್ನಿ ಇವಾಗ ಫಸ್ಟ್ product ಇದೆ ಅಂತಲೇ ಹೇಳಬೇಕು. ಇದು ಎರಡು ತೊಗೊಂಬಂದಿದ್ದೀನಿ. ಇದು ಫ್ರೈಯಿಂಗ್ ಪ್ಯಾನ್. ನಿಮಗೆ ಒನ್ ಟೈಮ್ಗೆ ಏನಾದರೂ ಚಿತ್ರಾನ್ನ, ಪುಳಿಯೋಗರೆ, ಆ ಥರದ್ದು ಏನಾದರೂ ಗೊಜ್ಜು ಮಾಡಿಬಿಟ್ಟು ಇಮಿಡಿಯೇಟು ಒಬ್ರಿಗೆ ಇಬ್ಬರಿಗೆ ಕಲ್ಸ್ಕೊಳ್ಳೋದಾದರೆ, ಇಲ್ಲಾಂದರೆ ಫ್ರೈಯಿಂಗ್ ಪ್ಯಾನ್ ನಿಮ್ಗೆ ಏನಕ್ಕಾದರೂ ಫ್ರೈ ಮಾಡೋದಕ್ಕಂತೂ ಇದು ಸಿಕ್ಕಾಪಟ್ಟೆ ಯೂಸ್ಡ್ ಆಗುತ್ತೆ. ಇದು ಎರಡು ತೊಗೊಂಬಂದಿದ್ದೀನಿ, ಒಂದು ಅಮ್ಮಂಗೆ, ಇನ್ನೊಂದು ನನಗೆ, ಅವರು ಬೇಕು ಅಂತ ಹೇಳಿದ್ರು. ಅದಕ್ಕೆ ಇದು ಏನು ಅಷ್ಟು ಹಿಡಿ ಅಷ್ಟು ಗಟ್ಟಿ ಇಲ್ಲ ಅಂತ ನಂಜುಂಡೇಶ್ವರದ್ದು ವಾದ. ಅಂದರೆ ಇದು ಸ್ವಲ್ಪ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ನಂಗೇನು ಇಷ್ಟ ಆಯಿತು ಅಂದರೆ ಇದು ಸ್ಟೀಲಿಂದು, ಫಸ್ಟ್ ಆಫ್ ಆಲ್ ಸ್ಟೀಲಿಂದು. ನಾನು ಯಾವುದೇ ಆ್ಯನೋಡೈಸ್ಡು ಬೇರೆ ಯಾವುದೇ ಆಗಲಿ, ಆ್ಯನೋಡೈಸ್ಡ್ ಸ್ಪೆಷಲಾಗಿ ಯಾಕೆ ಹೇಳ್ತೀನಿ ಅಂದರೆ ಆ್ಯನೋಡೈಸ್ಡ್ ಒಳ್ಳೇದು ಅಂತ ಹೇಳ್ಬಿಟ್ಟು ಪಬ್ಲಿಸಿಟಿ ಮಾಡ್ತಾರೆ. ನಿಜವಾಗ್ಲೂ ಅದು ಒಳ್ಳೇದು ಅಲ್ಲೋ ಅಂತ ಹೇಳ್ಬಿಟ್ಟು ನೀವೇ ಒಂದ್ಸತಿ ಗೂಗಲಲ್ಲಿ ಸರ್ಚ್ ಮಾಡಿ ಆಮೇಲೆ ನಿಮ್ಗೆ ಒಳ್ಳೇದು ಅಂತ ಅನ್ಸಿದ್ರೆ ತೊಗೊಂಡು ಬನ್ನಿ. ನನಗಂತೂ ಪರ್ಸ್ನಲ್ಸ್ ಇಷ್ಟ ಇಲ್ಲ, ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ. ಮತ್ತು ನಾನ್ ಸ್ಟಿಕ್ಕು ವೇಸ್ಟ್ ಸ್ಟಿಕ್ಕು ಅಂತೂ ನಾನಂತೂ ಒಂದು ಪಾತ್ರೆನೂ ಇಟ್ಕೊಂಡಿಲ್ಲ ಅಡುಗೆ ಮನೇಲಿ, ನಾನು ತರೋದು ಇಲ್ಲ. ನನಗೆ ಸ್ಟೀಲು ಮತ್ತು ಮ್ಯಾಟ್ ಫಿನಿಶಿಂಗ್ ಇತ್ತು, ಮತ್ತು ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಪ್ರೆಸ್ಟೀಜ್ದು ಪ್ರಾಡಕ್ಟ್ಸು ಬೇಕಾದಷ್ಟಿದ್ದಾವೆ, ಇಷ್ಟ ಆಗುತ್ತೆ. ಕ್ಲೀನಾಗೂ ಅಂದರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಸುಲಭ, ಮತ್ತು ಸ್ಟೀಲಿಂದು ಇದಿಷ್ಟು. ಮತ್ತು ಇನ್ನೊಂದೇನು ಅಂದರೆ ಹಿಡಿಗೆ ಒಂದು ಪ್ಲಾಸ್ಟಿಕ್ ಹೋಲ್ಡಿಂಗ್ ಇದೆ. ಸಡನ್ನಾಗಿ ಏನಾದರೂ ಬಟ್ಟೆ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಆವಾಗ ಹಿಡ್ಕೊಳ್ಳೋದಕ್ಕೆ ಮತ್ತು ಫ್ರೈ ಮಾಡೋದಕ್ಕೂ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ಒಂದು ಫ್ರೈಯಿಂಗ್ ಪ್ಯಾನ್ನ ತೊಗೊಂಬಂದಿದ್ದೀನಿ. ನಂಗೆ ಇದು ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಇದ್ರದ್ದು ದುಡ್ಡು ಬಂದ್ಬಿಟ್ಟು ಎಷ್ಟು ಅಂತ ಕೇಳಿದ್ರೆ ನಂಗೆ ಜ್ಞಾಪಕ ಎಲ್ಲ ಮರ್ತೋಗಿದೆ. ಎಷ್ಟು ಅಂತ ಹೇಳಿದ್ರೆ ಬಿಲ್ ತೊಗೊಂಬಂದಿದ್ದೀನಿ 1180 ರೂಪಾಯಿ ಎರಡಕ್ಕೆ. ಒಂದಕ್ಕೆ ಅಲ್ಲಿಗೆ 600 ರೂಪಾಯಿ ಬಿತ್ತು ಅಂದ್ಕೊಳ್ಳಿ, ಅಂದರೆ 80 ರೂಪಾಯಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. 1180 ರೂಪಾಯಿಂದ 600 ರೂಪಾಯಿ ಅಂತ ಅಂದ್ಕೊಳ್ಳಿ. ಒಂದಕ್ಕೆ 600 ರುಪೀಸ್ ಆರಾಮಾಗಿ ಕೊಡ್ಬೋದು, ಅದಕ್ಕೇನು ಮೋಸ ಇಲ್ಲ. 600 ಡಬಲ್ ಮಾಡ್ಕೊಳ್ಳಿ, ಯಾಕೆಂದರೆ ಇದು 50% ಆಫಲ್ಲಿತ್ತು. ನಾನು ಎಲ್ಲವುದನ್ನು ನೋಡಿನೇ ಚೆಕ್ ಮಾಡಿನೇ ತೊಗೊಂಬಂದಿದ್ದೀನಿ. ಇದು 50% ಆಫಲ್ಲಿತ್ತು. ನೆಕ್ಸ್ಟ್ ಇನ್ನೊಂದು product ತೋರಿಸ್ತೀನಿ. ಇನ್ನೊಂದು ಐರನ್ ಪ್ಯಾನ್ ತೊಗೊಂಬಂದಿದ್ದೀನಿ. ಇದು ಪ್ಯೂರ್ ಕಾಸ್ಟ್ ಐರನ್. ಇದು ಕಾಸ್ಟ್ ಐರನ್ದು ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ನಿಮಗೆ ಸಿಕ್ಕಾಪಟ್ಟೆ ಹೆಲ್ತ್ಗೂ ಬೆನಿಫಿಟ್ ಆಗುತ್ತೆ. ನಾನ್ ಸ್ಟಿಕ್ ಥರನೇ ಇದು ಕೂಡ ಯೂಸ್ ಆಗುತ್ತೆ. ನಾನ್ ಸ್ಟಿಕ್ ಉಪಯೋಗಿಸೋರೆಲ್ಲ ಇವಾಗ ಸಿಕ್ಕಾಪಟ್ಟೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ. ಈ ಥರದಕ್ಕಂತೂ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ಅದರಲ್ಲಿ ನಾವು ಕೂಡ ಎರಡು ತೊಗೊಂಡಿದ್ದೀವಿ. ಒಂದರದ್ದು ಬೆಲೆ ಬಂದ್ಬಿಟ್ಟು 690 ರುಪೀಸ್. ವ್ಲಾಗಲ್ಲಿ ಕೂಡ ಇದೆ, ನಾನೆಲ್ಲ ನೋಡ್ಬಿಟ್ಟೆ ತೊಗೊಂಬಂದಿದ್ದೀನಿ. ಇದು ಕೂಡ 50% ಆಫಲ್ಲೇ ಇತ್ತು. ಇವಾಗ ನೆಕ್ಸ್ಟ್ product ತೋರಿಸ್ತೀನಿ.
ಇದು ಅಮ್ಮಂಗೋಸ್ಕರ ತೊಗೊಂಡಿರೋ ಕುಕ್ಕರು. ಇದನ್ನು ಅಷ್ಟೇ ತುಂಬಾ ಚೆಕ್ ಮಾಡಿಬಿಟ್ಟು ತೊಗೊಂಬಂದಿದ್ದೀನಿ. ಯಾಕೆಂದರೆ ಚೆಕ್ ಮಾಡಿಲ್ಲ ಅಂದರೆ ನಿಮ್ಗೆ ಏನಾದರೂ ಡೆಂಟು ಗಿಂಟು ಆ ಥರದ್ದಿದ್ರೆ ಇದು ತೊಗೊಂಬಂದ್ರೂ ನೀವು ವೇಸ್ಟ್ ಆಗುತ್ತೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1800 ರೂಪಾಯಿ ಆಗುತ್ತೆ. ಇದು ಕೂಡ ಸ್ಟೀಲಿಂದೇ ತೊಗೊಂಬಂದಿದ್ದೀನಿ. ನನ್ನ ಹತ್ರ ಇತ್ತು ಸ್ಟೀಲಿನ ಕುಕ್ಕರ್ಗಳು, ಅದಕ್ಕೆ ನನಗೆ ಬೇಡ ಅಂತ ಹೇಳಿದೆ. ಅಮ್ಮನ ಹತ್ರ ಒಂದೇ ಒಂದು ಕುಕ್ಕರ್ ಕೂಡ ಇರಲಿಲ್ಲ, ಅವ್ರ ಕುಕ್ಕರಲ್ಲಿ ಅಡುಗೆನೇ ಮಾಡಲ್ಲ. ಇವಾಗೇನೋ ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಒಂದು ಇರಲಿ ಅಂತ ಹೇಳ್ಬಿಟ್ಟು. ಇದು 5 ಲೀಟರ್ಸ್ದು ಕುಕ್ಕರು. ಇದು ಸ್ವಲ್ಪ ಹಾಕಿಂಗ್ಸ್ ಆ ಥರ ಬರ್ತಾಯಿತ್ತು ಹಳೇ ಥರದ್ದು, ಆ ಸ್ಟೈಲಲ್ಲಿದೆ. ನಮ್ಮಮ್ಮಂಗೆ ಇದನ್ನು ಯೂಸ್ ಮಾಡೋದಕ್ಕೆ ಬರುತ್ತೆ. ಫಸ್ಟೆಲ್ಲ ಈ ಥರದ್ದು ಇತ್ತಂತೆ ಅವ್ರ ಹತ್ರ, ಈ ಥರದ್ದೇ ಇರಲಿ ಕಣೆ ನನಗೆ ಅಂತ ಹೇಳಿದ್ರು. ಅದಕ್ಕೆ ಇದು ಒಂದು ಕುಕ್ಕರ್ ಕೊಡಿಸಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ತೀನಿ. ಅಲ್ಲಿಗೆ 1800 ರೂಪಾಯಿ ಅಂದರೆ ಡಬಲ್ ಮಾಡಿಕೊಡಿ, 2000 ರೂಪಾಯಿ ಅಂದರೆ 4000 ರೂಪಾಯಿ ಒಂದು ಕುಕ್ಕರು. ಇದು ಅಂತೂ ಬೆಸ್ಟ್ ಅಂತ ಹೇಳ್ತೀನಿ. ಸ್ಟೀಲಿನ ಕುಕ್ಕರ್ ಅಂತೂ ಇನ್ ಕೇಸ್ ಆಫರ್ ಸಿಕ್ಕಿದ್ರೆ ಮಿಸ್ ಮಾಡ್ಕೋಬೇಡಿ, ತೊಗೊಳ್ಳಿ. ಯಾಕೆಂದರೆ ಸ್ಟೀಲಿನ ಕುಕ್ಕರಿಗೆ ಅಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ಒಂದು 2 ಅವರ್ಸ್ 3 ಅವರ್ಸ್ ನಾವು ವೆಯ್ಟ್ ಮಾಡಿದ್ವಿ ಸ್ಟೀಲಿನ ಕುಕ್ಕರ್ ಬೇಕು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಪ್ರಾಡಕ್ಟ್ ತೋರಿಸ್ತೀನಿ. ಇದು ನೆಕ್ಸ್ಟು ಪ್ರಾಡಕ್ಟು, ಇದು ಡಸ್ಟ್ಬಿನ್ನು. ಇದು ಮೇಲ್ಗಡೆ ಸ್ಟೀಲ್ ಕೋಟಿಂಗ್ ಇದೆ, ಒಳಗಡೆ ಎಲ್ಲ ಪ್ಲಾಸ್ಟಿಕ್ ಇದೆ. ಇದು ಇಲ್ಲಿ ಕಾಲಲ್ಲಿ ಪುಷ್ ಮಾಡ್ಕೋಬೋದು. 3 ಕ್ಯಾಬಿನ್ಸ್ ಇದೆ ಇದರಲ್ಲಿ ನಿಮಗೆ. ಇದು ಕೂಡ ತುಂಬ ದೊಡ್ಡದಾಗೇ ಇದೆ. ಜಾಸ್ತಿ ಕಸ ಸ್ಟೋರೇಜ್ ಮಾಡ್ಕೋಬೋದು, ಬೇಕು ಅಂದಾಗ ಆಚೆಗೆ ಹಾಕ್ಕೋಬೋದು. ಇದಕ್ಕೆ ಪ್ಲಾಸ್ಟಿಕ್ ಕವರ್ಸ್ ಹಾಕೊಂಡ್ಬಿಟ್ರಂತೂ ತುಂಬ ಚೆನ್ನಾಗಿದೆ. ಹ್ಯಾಂಡಲ್ ಬೇರೆ ಕೊಟ್ಟಿದ್ದಾರೆ, ಹ್ಯಾಂಡ್ಲ್ ಇರೋದಕ್ಕೆ ನಿಮಗೆ ಕಸ ಎಲ್ಲ ಈಸಿಯಾಗಿ ಎತ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಸಿ ಕಸ, ಒಣ ಕಸ ನೀವು ಯಾವ್ದು ಬೇಕಿದ್ರೂ ಹಾಕ್ಕೋಬೋದು. ಇದು ಒಂದು ಕಂಪಾರ್ಟ್ಮೆಂಟ್, ಅಲ್ಲಿಗೆ 3 ಕಂಪಾರ್ಟ್ಮೆಂಟ್ ಇದೆ. ತುಂಬಾ ಚೆನ್ನಾಗಿದೆ. ಅಮ್ಮಂಗೆ ಇಷ್ಟ ಆಯಿತು ಇದು, ಅದಕ್ಕೆ ಅಮ್ಮ ತಗೊಂಡ್ರು. ನನಗೂ ಇಷ್ಟ ಆಯಿತು, ಆದರೆ ಲಗೇಜ್ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ತಗೊಳ್ಳಿಲ್ಲ. 3 ಇರೋದು ಅಷ್ಟೇನು ಚೆನ್ನಾಗಿಲ್ಲ, ಎರಡಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನಿಸ್ತು. ಎರಡರದ್ದಿರಲಿಲ್ಲ, ಸಿಂಗಲ್ದಿತ್ತು. ಇದ್ರ ಪ್ರೈಸ್ ಬಂದ್ಬಿಟ್ಟು 2450 ರೂಪಾಯಿ. ಅದಕ್ಕೆ ಡಬಲ್ ಮಾಡ್ಕೊಳ್ಳಿ, ಯಾಕೆ ಅಂದರೆ 1 ರೂಪಾಯಿನೂ Prestige ಕಂಪ್ನಿಯವ್ರು ಬಿಡಲ್ಲ. ಇನ್ ಕೇಸ್ 5% 10% ಡಿಸ್ಕೌಂಟ್ಸ್ ಇದ್ದರೆ ಅದು ಸಿಕ್ಕಿದಾಗ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ತುಂಬ ಏನು ವೆಯ್ಟ್ ಇಲ್ಲ, ಕೆಳಗಡೆ ಎಲ್ಲ ಒಂಥರ ಪ್ಲಾಸ್ಟಿಕ್ಕಿಂದ ಇಟ್ಕೊಟ್ಟಿದ್ದಾರೆ. ಅದು ಏನೋ ತುಕ್ಕಿಡಿಯೋದು ಆ ಥರದ್ದೆಲ್ಲ ಏನಾಗಲ್ಲ. ಕೆಳಗಡೆ ಪ್ಲಾಸ್ಟಿಕ್ ಇರೋದ್ರಿಂದ ಇದಿಷ್ಟು ಮಾತ್ರನೇ ಬರುತ್ತೆ. ಆಮೇಲೆ ಒರೆಸ್ಬೇಕಾದ್ರೆ ನೀರು ಗೀರು ಸಿಡಿದಿರೋಂಗೆ ನೀಟಾಗಿ ಎತ್ತಿಟ್ಕೊಂಡ್ರೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಕ್ವಾಲಿಟಿ ಅಂತೂ ಏನು Prestige ಬಗ್ಗೆ ಏನು ಇಶ್ಯೂಸ್ ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ. ನಂತರ ಸಿಂಗಲ್ದಿದೆ, ಆದರೆ ಅಭಿನವ್ದು ಸುಮ್ಮನೆ ರೂಮಲ್ಲಿ ಇಟ್ಟಿದ್ದೀನಿ ನಾನು, ಒಂದೇನಾದರೂ ಪೇಪರ್ಸ್ ಆ ಥರದ್ದು ಹಾಕೋದು. ಅದು ತುಂಬ ವರ್ಷ ಆಗಿದೆ, ಅದು ಕೂಡ ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಅದರಿಂದ ಅಮ್ಮ ಒಂದು ತೊಗೊಂಬಂದಿದ್ದಾರೆ. ಇವಾಗ ನೆಕ್ಸ್ಟ್ ಪ್ರಾಡಕ್ಟಿಗೆ ಹೋಗೋಣ.
ಇದು ನೆಕ್ಸ್ಟ್ ಐಟಮು, ಇದು ಫುಡ್ ಪ್ರೊಸೆಸರು. ಇದು ಮಾತ್ರ ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ತೀನಿ. 7,000 ರೂಪಾಯಿಗೆ ಸಿಕ್ತು, 6,998 ರೂಪಾಯಿ. ಅಲ್ಲಿಗೆ ನೀವು ಅಂಗಡಿಗೆ ಹೋದರೆ ಇದು 13,000 ಚಿಲ್ಲರೆ ಆಗುತ್ತೆ. ಪ್ರೈಸ್ ಕೂಡ ಇಲ್ಲೇ ಇದೆ, 13,995 ರೂಪಾಯಿ ಆಗುತ್ತೆ. ಇದು ಮಾತ್ರನೇ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ 1000 ವಾಟ್ಸ್ದು. ನನಗೆ 1000 ವಾಟ್ಸ್ದೇ ಬೇಕಾಗಿತ್ತು. 750 ವಾಟ್ಸ್ದು ಓಕೆ, ಆದರೆ 1000 ವಾಟ್ಸ್ದಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಜ್ಯೂಸರು ಮತ್ತು 2 ಜಾರ್ ಸಿಕ್ಕಿದೆ, ಇಲ್ಲಿದೆ ಜ್ಯೂಸರು. ಮತ್ತು ಇದು ಆಟ ಮೇಕರು, ಮತ್ತು ನಿಮಗೆ ತರಕಾರಿ ಏನಾದರೂ ಬೇಕಿದ್ರೆ ಅದು ಕೂಡ ಚಾಪ್ ಮಾಡ್ಕೋಬೋದು. ಇಲ್ಲಿದೆ ಪ್ರಾಡಕ್ಟು. ಆಲ್ರೆಡಿ ಅಭಿನವ್ ಎಲ್ಲ ಅದನ್ನು ಅನ್ವೇಷಣೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿದೆ. ಇದು ಆನ್ ಆಗೋದಿಲ್ಲ, ಯಾಕೆ ಅಂತ ಹೇಳಿದ್ರೆ ಇಲ್ಲೊಂದು ಲಾಕ್ ಸಿಸ್ಟಮ್ ಇರುತ್ತೆ, ಅದು ಲಾಕ್ ಆದರೆ ಮಾತ್ರ ಇದು ವರ್ಕ್ ಆಗುತ್ತೆ. ಇದು ಮಾತ್ರ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಸುಮ್ಮನೆ ಏನಾದರೂ ಕ್ಲೀನ್ ಮಾಡೋವಾಗೆಲ್ಲ ಆನ್ ಆಗಿಬಿಟ್ಟು ಕೈಯೆಲ್ಲ ಏನಾದರೂ ಕಟ್ ಆಗೋ ಚಾನ್ಸಸ್ ಎಲ್ಲ ತುಂಬಾ ಕಮ್ಮಿ. ಇದು ಸ್ವಿಚ್ ಆನ್ ಮಾಡಿದರೂ ಕೂಡ ನಿಮಗೆ ಆನ್ ಆಗೋದಿಲ್ಲ. ಜಾರ್ ಮಾತ್ರ ಹಾಕಿದ್ರೆ ಮಾತ್ರ ಆನ್ ಆಗುತ್ತೆ. ಈ ಥರದ್ದು ಚಾಪರ್ಸ್ ಇದೆ. ಅದರಲ್ಲೇ ನೀವು ಒಂದೇ ಇದು ಚಾಪೂನು ಮಾಡ್ಕೋಬೋದು, ಆಟ ಬೇಕಿದ್ರೂ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿದೆ ಜ್ಯೂಸರು. ಇದು ಬ್ಲೇಡು, ಎಕ್ಸ್ಟ್ರಾ ಬ್ಲೇಡು. ಇದ್ರದ್ದು ಸೆಪ್ರೇಟ್ ವಿಡಿಯೋ ಮಾಡ್ಬೇಕು ಮಾಡಿದ್ರೆ, ಯಾಕೆಂತ ಹೇಳಿದ್ರೆ ಇದು ಪ್ರಾಡಕ್ಟ್ ತುಂಬಾ ಜಾಸ್ತಿ. ಇದು ಒಂದು ಜ್ಯೂಸರ್ ಇದೆ. ಇದು ಮಿಕ್ಸಿ, ಚಿಕ್ಕ ಜಾರ್ದು, ಚಿಕ್ಕ ಜಾರು, ಸಾರಿ ಮಿಕ್ಸಿ ಅಂತ ಇದ್ದೀನಿ. ಇದೊಂದು ಚಿಕ್ಕ ಜಾರು. ನಂಗೆ ಈ ಥರದ್ದು ಇಷ್ಟ ಆಗುತ್ತೆ, ಯಾಕೆಂದರೆ ನಮ್ಮ ಮನೇಲಿ ಏನು ಜನ ಜಾಸ್ತಿ ಇಲ್ಲ, ಇದಾದರೆ ಸಾಕಾಗುತ್ತೆ. ಇದು ನೆಕ್ಸ್ಟ್ ಇನ್ನೊಂದು ಜಾರು, ಇದೂ ಅಷ್ಟೇ ತುಂಬಾ ಮುದ್ದಾಗಿ ತುಂಬಾ ಚೆನ್ನಾಗಿದೆ. ಇದು ಬ್ಲೇಡ್ಸು, ಈ ಥರದ್ದು ಬ್ಲೇಡ್ಸು 3-4 ಏನೋ ಕೊಟ್ಟಿದ್ದಾರೆ. ಅದೂ ಕೂಡ ತುಂಬ ಚೆನ್ನಾಗಿದೆ. ಜ್ಯೂಸ್ ಮೇಕರೂ ಕೂಡ ಚೆನ್ನಾಗಿದೆ. ಅಂದರೆ ಪ್ಲಾಸ್ಟಿಕ್ ಅನ್ನೋದು ಒಂದೇ ಬೇಜಾರು, ಮತ್ತೆ ಇನ್ನೇನೂ ಇಲ್ಲ. ಇದಂತೂ ತುಂಬಾ ಚೆನ್ನಾಗಿರೋ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ. 7,000 ರೂಪಾಯಿಗೆ ನಿಜವಾಗ್ಲೂ ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ತೀನಿ. ಇದರದ್ದೇ ಒಂದು ಸೆಪ್ರೇಟ್ ಬ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕ್ಯಾರೆಟ್ ಎಲ್ಲ ತುರ್ಕೊಳ್ಳೋದಕ್ಕೆ ನೋಡಿ, ಇದಂತೂ ಸಖತ್ತಾಗಿದೆ. ಕ್ಯಾರೆಟ್ ತುರ್ಕೊಳ್ಬೋದು ಆರಾಮಾಗಿ. ಕ್ಯಾರೆಟು ಅಂತಲೇ ಅಲ್ಲ, ನಿಮ್ಗೆ ಏನು ಬೇಕಿದ್ರೂ ತುರ್ಕೊಳ್ಳೋ ಐಟಮ್ಸ್ ಏನಾದರೂ ಇದ್ದರೆ ಕ್ಯಾರೆಟು, ಬೀಟ್ರೋಟು ಅದೆಲ್ಲ ನೀಟಾಗಿ ತುರ್ಕೋಬೋದು. ನಾನು ಇದನ್ನು ತೊಗೋಬೇಕು ಅಂತ ಒಂದು ಸ್ವಲ್ಪ ದಿವಸದಿಂದ ಅನ್ಕೋತಾ ಇದ್ದೆ, ತೊಗೊಳಕ್ಕೆ ಹೋಗೋಕ್ಕಾಗಿರಲಿಲ್ಲ. ಅಲ್ಲಿ ಸಿಕ್ತಲ್ಲ, 1000 ವಾಟ್ಸ್ ಬೇರೆ ಇತ್ತು. ನಂಗೆ 1000 ವಾಟ್ಸ್ದೇ ಬೇಕು ಅಂತ ಅನ್ಕೊತಾ ಇದ್ದಿದ್ದರಿಂದ ಇದೊಂದು ಬೆಸ್ಟ್ product ಅಂತ ಹೇಳ್ಬಿಟ್ಟು buy ಮಾಡಿದ್ದೀನಿ. ಇಷ್ಟೇ ಪ್ರಾಡಕ್ಟ್ಸು. ಅಷ್ಟೇ ಪ್ರಾಡಕ್ಟ್ಸ್ನ ತೊಗೊಂಬಂದಿರೋ ಅಷ್ಟು ಪ್ರಾಡಕ್ಟ್ಸ್ನು ನಾನು ನಿಮ್ಮ ಮುಂದೆ ತೋರಿಸಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು, ಯಾವುದು ವ್ಯಾಲ್ಯೂ ಫಾರ್ ಮನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ಇದು ವ್ಲಾಗ್ ಮಾಡಿರಲಿಲ್ಲ. ಬೆಂಗಳೂರಿಂದ ಬಂದು ಸ್ವಲ್ಪ ಸುಸ್ತು ಕೂಡ ಆಗಿತ್ತು.
ಅದರಿಂದ ವ್ಲಾಗ್ ನೆನ್ನೆನೂ ಹಾಕೋಕ್ಕಾಗಿರ್ಲಿಲ್ಲ. ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಎತ್ತಿಟ್ಟಿದ್ದೀನಿ. ಮಾರ್ಕೆಟಿಗೆ ಹೋಗಿ ಬರೋಣ ಅಂತ, ಹಬ್ಬಕ್ಕೆ ಸ್ವಲ್ಪ ಹೂವು ಆ ಥರದನ್ನೆಲ್ಲ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ನಾನು ಅಭಿನವ್ ಇಬ್ಬರು ರೆಡಿಯಾಗಿದ್ವಿ. ಹಂಗೆ ವ್ಲಾಗ್ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಕೂಡ ಹಾಕಿದ್ದೀನಿ. ಯಾವ್ಯಾವ ಪ್ರಾಡಕ್ಟ್ ನಿಮಗೆ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು ಶೇರು ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ love you guys, bye bye.